Hello guys, welcome to my channel. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತಾ two thousand twenty twenty five ಎಲ್ರಿಗೂ ಹೊಸ ಖುಷಿ, ಹರ್ಷ, ಹೊಸ ಹೋಪ್, ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ನಮ್ಮ ಮನೆಯಲ್ಲಿ ಕೇಕ್ ಕಟ್ ಮಾಡಿದ್ವಿ. New year day evening cake cut ಮಾಡಿದ್ವಿ. ಕೇಕ್ ನಿನ್ನೆನೇ ತಂದಿದ್ವಿ, ಬಟ್ ಕೇಕ್ ಕಟ್ ಮಾಡೋಕ್ಕಾಗಿರಲಿಲ್ಲ. ಅವತ್ತು ನನ್ನ ಮಗ ಅಳ್ತಿದ್ದ ಟ್ವೆಲ್ ಓ ಕ್ಲಾಕಲ್ಲಿ, ಅವನಿಗೆ ತುಂಬ ನಿದ್ದೆ ಬಂದುಬಿಟ್ಟಿತ್ತು, ಅದಕ್ಕೆ ಸೊ ಅವತ್ತು ಮಾಡಲಿಲ್ಲ. ನೈ ನೆಕ್ಸ್ಟ್ ಡೇ ನಾವು ಮಾಡಿದ್ವಿ. ಸೊ ನಾನು ಎಲ್ಲ ಸ್ವಲ್ಪ ರೆಡಿ ಆಗಿಬಿಟ್ಟು ಎಲ್ಲ ಕೇಕ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಮಗನ ಕೈಯಲ್ಲಿ ಕೇಕ್ ಕಟ್ ಮಾಡಿಸಿದ್ವಿ. ನನ್ನ ಯಜಮಾನ್ರು ಕೇಕ್ ತೊಗೊಂಬಂತೆ, ಹ್ಯಾಪಿ ನ್ಯೂ ಇಯರ್ ಚಾವಿ ಗೌಡ ಅಂತ ಬರ್ಸಿದ್ದಾರೆ. ಅವ್ನು ಕೇಕ್ ಕಟ್ ಮಾಡಾದ್ಮೇಲೆ ಎಷ್ಟು ಖುಷಿ ಪಡ್ತಾನೆ, ಅವನು ತಿನ್ನಬೇಕು ಹಂಗೆ ಹಿಂಗೆ ಅಂತ. ನಾವು ಅವನ ಕೈಗೆ ಅದು ವುಡ್ಡಿಂದು ನೈಫ್ ಥರ ಬರುತ್ತಲ್ಲ, ಅದು ಕಟ್ ಮಾಡೋದು, ಅದು ಕೊಟ್ಟಿದ್ವ. ಅದಾದಮೇಲೆ ಅವನು ಸ್ವಲ್ಪ ಎಲ್ಲ ತಿನ್ಕೊಂಬಿಟ್ಟು ಟೇಸ್ಟ್ ಎಲ್ಲ ನೋಡ್ದ. ಅದಾದಮೇಲೆ ನಮಗೂ ಬೇಕು ಅಂತ ಅಂದ್ಬಿಟ್ಟು ಆಟ ಹಿಡಿತಿದ್ದ. ಅವ್ನು ನಮ್ಮ ಅವನ ಮುಂದೆ ನಾವೆಲ್ಲ ತಿಂತಾಯಿದ್ದಿದ್ದಕ್ಕೆ ತುಂಬಾ ಚೆನ್ನಾಗಿತ್ತು ಈ ವರ್ಷದ ನ್ಯೂ ಇಯರ್ ಸ್ಟಾರ್ಟಿಂಗು. ಸ್ವಲ್ಪ ಬೆಳಗ್ಗೆಯಿಂದ ಏನೇನೇನೋ ಆಗ್ತಿತ್ತು ಮನೇಲಿ, ಬಟ್ ಈವ್ನಿಂಗ್ ತುಂಬ ಚೆನ್ನಾಗಿ ಹೋಯಿತು ಅಂತಲೇ ಹೇಳ್ಬೋದು. ನಾನು ನಮ್ಮಮ್ಮಂಗೆ ಕೇಕ್ ತಿನ್ನಿಸಿ ಅಂತ ಅಂದರೆ ಅವರು ಬರೀ ಕ್ರೀಮ್ ಮಾತ್ರ ತಿನ್ನಿಸಿದ್ರು, ಅದಕ್ಕೆ ಹಂಗೆ ರಿಯಾಕ್ಷನ್ ಕೊಡ್ತಾಯಿದ್ದೀನಿ ಅಷ್ಟೆ. ಈವ್ನಿಂಗ್ ನಾವು ನಮ್ಮ ಮನೆ ಹತ್ರ ನಿಯರ್ ಬೈ ಫೋರಮ್ ಮಾಲ್ ಇದೆ, ಸ ಸೌತ್ ಫೋರಮ್ ಮಾಲ್ ಇದೆಯಲ್ಲ, ಅದು ಅಲ್ಲಿಗೆ ಹೋಗಿದ್ವಿ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ಸ್ ಇತ್ತು, ಹಾಗೆ ತುಂಬಾ ಸೇಲ್ಸ್ ಆ್ಯಂಡ್ ಡಿಸ್ಕೌಂಟ್ಸ್ ನಡೀತಾ ಇತ್ತು. ಅಮ್ಮ ಏನೋ ಹೋಮ್ ಸೆಂಟರ್ನಲ್ಲಿ ಬಾಕ್ಸಸ್ ಎಲ್ಲ ತೊಗೋಬೇಕು ಅಂತ ಇದ್ದರು. ಸೊ ಹಾಗಾಗಿ ಹೋಗಿದ್ವಿ. ನಾನು, ಅಮ್ಮ ಮತ್ತು ನನ್ನ ನೈಬರ್ ಪ್ರಜ್ಞಾ ಅಂತ ಅವಳು ಎಲ್ಲ ಬಂದಿದ್ಲು. ಮೂರು ಜನ ಹೋಗಿದ್ವಿ. ಪಾಪುನ ಖುಷ್ಬು ಹತ್ರ ಬಿಟ್ಬಿಟ್ಟು ಅವನಲ್ಲೇ ಇರ್ತಾನೆ, ಕ್ರೌಡ್ ಇರುತ್ತೆ ಜಾಸ್ತಿ ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ಓಡಾಡಿಕೊಂಡು ಹಾಗೆ ಸುತ್ತಾಡಿಕೊಂಡು ಎಲ್ಲ ಅಲ್ಲಿ ತಿನ್ನೋಣ ಅಂತ ಅಂದರೆ ಅದು ನಮಗೇನು ಇಷ್ಟ ಆಗಲ್ಲ ಮಾಲಲ್ಲಿ, ಅದಕ್ಕಾಗಿ ಬರೀ ಓಡಾಡಿಕೊಂಡು ಎಲ್ಲ ಬಂದ್ವಿ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ನ್ಯೂ ಇಯರ್ಗೆ ಮತ್ತು ಕ್ರಿಸ್ಮಸ್ಗೆಲ್ಲ ಮಾಡಿರೋದು. ಆ್ಯಕ್ಚುಲಿ ನ್ಯೂ ಇಯರ್ ಮುಗಿಯೋವರೆಗೂ ಎಲ್ಲ ಇಟ್ಟಿರ್ತಾರೆ. ಹಾಗಾಗಿ ಎಲ್ಲ ಹೋಗಿದ್ವಿ, ಎಲ್ಲರೂ ಹೊರ್ಗಡೆ ಹೋಗಿ ಬರೋಣ ಇವತ್ತು ಅಂತ ಅಂದ್ಬಿಟ್ಟು ಔಟಿಂಗಿಗೆ ಬಂದ್ವಿ. ಸೊ ನಮ್ಮ ನ್ಯೂ ಇಯರ್ ಈ ವರ್ಷ ಈ ರೀತಿಯಿಂದ ಸ್ಟಾರ್ಟ್ ಆಗಿದೆ. ನಿಮ್ಮ ನ್ಯೂ ಇಯರ್ ಎಲ್ಲ ಹೇಗಿತ್ತು ಎಲ್ಲ I hope ಎಲ್ಲರಿಗೂ ಖುಷಿಯಾಗಿ ಚೆನ್ನಾಗಿ ಹೋಗಲಿ ಅಂತ ಅಂದ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಡೆಕೋರೇಷನ್ಸ್ ಎಲ್ಲ, ಯಾವ ಥರ ಅದು ಮಾಡಿದ್ದಾರೆ. ಎಕ್ಸಿಬಿಷನ್ ಎಲ್ಲ ಇಡ್ತಾರಲ್ಲ ಮೇಲ್ಗಡೆಯಿಂದ ವೀಲಿಂಗಿಂದು, ಆ ಥರದ್ದೆಲ್ಲ ತುಂಬಾ ಜನ ಇದ್ದರು, ಸಕ್ಕತ್ತಾಗಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ಪುಟ್ಟ ಮಿನಿ ವ್ಲಾಗ್ ಅಂತಲೇ ಹೇಳ್ಬೋದು. Thanks for watching. Please subscribe ಮಾಡಿ ನನ್ನ ಚಾನಲ್ಗೆ. Thank you.